ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ ತತ್ಸಮ ತದ್ಭವಗಳು. ಮೊದಲಿಗೆ ನಾವು ತತ್ಸಮ ಮತ್ತು ತದ್ಭವಗಳು ಅಂದರೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಸಂಸ್ಕೃತದಿಂದ Kannada ಭಾಷೆಗೆ ಸಾಕಷ್ಟು ಪದಗಳು ಬಂದು ಸೇರ್ಕೊಂಡಿದ್ದಾವೆ. ನಾವು ಇಂದಿನ ಸಂಚಿಕೆಯಲ್ಲಿ ಅನ್ಯ ಭಾಷೆಯಿಂದ ಬಂದಂತಹ ಅನ್ಯ ದೇಶೀಯ ಶಬ್ದಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಹಲವಾರು ಪದಗಳು ಬಂದು ಸೇರ್ಕೊಂಡಿದ್ದಾವೆ. ಕೆಲವು ಪದಗಳು ಯಥಾಸ್ಥಿತಿಯಲ್ಲಿ ಬಳಕೆಯಲ್ಲಿದೆ, ಅಂದರೆ ಸಂಸ್ಕೃತದಿಂದ ಹೇಗೆ ಬಂದಿದೆಯೋ ಕನ್ನಡದಲ್ಲಿ ಹಾಗೆಯೇ ಬಳಕೆಯಲ್ಲಿ ಮುಂದುವರೆದಿವೆ. ಇನ್ನು ಕೆಲವು ಪದಗಳು ಅಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಬಳಕೆಯಲ್ಲಿದ್ದಾವೆ, ಮತ್ತೆ ಕೆಲವು ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆಯಾಗಿದ್ದಾವೆ. ಯಾವ ರೀತಿ ಅವು ಬದಲಾವಣೆಯಾಗಿದ್ದಾವೆ ಅಂತ ಹೇಳಿ ನಾವು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಹೀಗೆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತಹ ಪದಗಳನ್ನು ನಾವು ತತ್ಸಮ ಮತ್ತು ತದ್ಭವಗಳು ಅಂತ ಹೇಳಿ ಕರಿತೇವೆ. ಮೊದಲಿಗೆ ತತ್ಸಮ ಅಂದ್ರೆ ತತ್ ಎಂದರೆ, ಈಗ ತತ್ಸಮವನ್ನು ಬಿಡಿಸ್ಕೊಂಡಾಗ ತತ್ ಪ್ಲಸ್ ಸಮ ಎಂದಾಗುತ್ತದೆ. ಅಂದ್ರೆ ತತ್ ಅಂದ್ರೆ ಅದಕ್ಕೆ, ಅದಕ್ಕೆ ಅಂದ್ರೆ ಇಲ್ಲಿ ಸಂಸ್ಕೃತಕ್ಕೆ, ಸಮ ಎಂದರೆ ಸಮನಾಗಿರತಕ್ಕಂಥದ್ದು. ಸಂಸ್ಕೃತಕ್ಕೆ ಸಮನಾಗಿರತಕ್ಕಂಥದ್ದನ್ನು ನಾವು ತತ್ಸಮಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಪುಸ್ತಕ ನೋಡಿ, ಇದು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರತಕ್ಕಂಥ ಪದ, ಅದನ್ನು ಯಥಾಸ್ಥಿತಿಯಲ್ಲಿ ಬಳಕೆಯಲ್ಲಿ ಇಟ್ಕೊಂಡಿದ್ದೀವಿ ನಾವು. ಕಾರ್ಯ, ಕಾವ್ಯ, ಈ ಪದಗಳು ಸಂಸ್ಕೃತದಿಂದ Kannada ಭಾಷೆಗೆ ಬಂದಂತಹ ಪದಗಳು, ಇವುಗಳನ್ನು ತತ್ಸಮಗಳು ಅಂತ ಹೇಳಿ ಕರಿತೇವೆ. ಅದೇ ರೀತಿಯಾಗಿ ತದ್ಭವಗಳು, ತದ್ಭವವನ್ನು ಬಿಡಿಸ್ಕೊಂಡಾಗ ತತ್ ಪ್ಲಸ್ ಭವ, ತತ್ ಎಂದರೆ ಅದರಿಂದ, ಯಾವುದರಿಂದ? ಸಂಸ್ಕೃತದಿಂದ. ಭವ ಎಂದರೆ ಉದ್ಭವ ಆಗಿರ್ತಕ್ಕಂಥದ್ದು, ಸೃಷ್ಟಿಯಾಗಿರ್ತಕ್ಕಂಥದ್ದು. ಸಂಸ್ಕೃತದಿಂದ ಉದ್ಭವವಾಗಿರ್ತಕ್ಕಂತಹ ಪದಗಳನ್ನೇ ತದ್ಭವಗಳು ಅಂತ ಹೇಳಿ ಕರೆದ್ವಿ. ನಾವಿಲ್ಲಿ ನೋಡಿದ ಹಾಗೆ ಈ ತದ್ಭವಗಳು ಸಂಸ್ಕೃತದಿಂದ ಯಥಾಸ್ಥಿತಿಯಲ್ಲಿ ಬಂದಿರ್ತವು, ತತ್ಸಮಗಳು ಯಥಾಸ್ಥಿತಿಯಲ್ಲಿ ಬಳಕೆಯಲ್ಲಿ ಮಾಡ್ಕೊಂಡಿದ್ದೀವಿ. ಈ ತದ್ಭವಗಳಲ್ಲಿ ಕೆಲವು ಪದಗಳು ಸ್ವಲ್ಪ ಬದಲಾವಣೆಯಾಗಿವೆ, ಅಲ್ಪ ಸ್ವಲ್ಪ ಬದಲಾವಣೆ. ಹೇಗೆ ನೋಡಿ, ಶಶಿ ಇದು ಸಂಸ್ಕೃತ ಪದ, ತತ್ಸಮ. ಇದು ತದ್ಭವ ಹೇಗಾಗಿದೆ? ಇದರ ತದ್ಭವ ರೂಪ ಸಸಿ, ಸ್ವಲ್ಪ ಬದಲಾವಣೆ. ಶಿರ ಅದು ಸಿರ ಅಂತೇಳಿ ಬದಲಾವಣೆಯಾಗಿದೆ. ಅಂಕುಶ ಇದು ತತ್ಸಮ, ಅದಕ್ಕೆ ತದ್ಭವವಾಗಿ ಅಂಕುಶ. ಸ್ವಲ್ಪ ಬದಲಾವಣೆಗಳೊಂದಿಗೆ ತದ್ಭವಗಳು ಉದ್ಭವವಾಗಿವೆ. ಇನ್ನು ಕೆಲವು ಪದಗಳು ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆಯಾಗಿ ಬಂದಿದ್ದಾವೆ ಅಂತ ಹೇಳಿ ಹೇಳಿದ್ವಿ. ನೋಡ್ರಿ, ವೈಶಾಖ ಅನ್ನೋದು ತತ್ಸಮ ಪದ, ವೈಶಾಖ ಅನ್ನೋದು ತತ್ಸಮ ಪದ, ಅದಕ್ಕೆ ತದ್ಭವ ಬೇಸಗೆ, ಪೂರ್ಣವಾಗಿ ಬದಲಾವಣೆಯಾಗಿದೆ. ವಂದ್ಯ ಇದು ತತ್ಸಮ. ಆ ಒಂದಿಯ ಪದಕ್ಕೆ ಬಂಜೆ ಅನ್ನೋದು ತದ್ಭವ, ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆಯಾಗಿದೆ. ವಿದ್ಯಾಧರ ಅನ್ನುವ ತತ್ಸಮ ಪದ ಬಿಜ್ಜೋದರ ಅಂತ ಹೇಳಾಗಿದೆ. ಹೀಗೆ ಕೆಲವೊಂದಷ್ಟು ಪದಗಳು ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆಯಾಗಿವೆ. ನಾವು ಗಮನಿಸಬೇಕಾದಂಥ ವಿಚಾರ ಅಂದ್ರೆ ತತ್ಸಮಗಳನ್ನ ಹೇಗೆ ಗುರುತಿಸೋದು ಸುಲಭವಾಗಿ? ನಾವು ಸ್ನೇಹಿತರೆ, ಆ ತತ್ಸಮವನ್ನ ಗುರುತಿಸುವಾಗ ಮೊದಲನೇದಾಗಿ ವಿಜಾತಿಯ ಒತ್ತಕ್ಷರಗಳಿಂದ ಕೂಡಿರ್ತದೆ. ಸಂಸ್ಕೃತ ಪದಗಳಲ್ಲಿ ಬಂದಂತಹ ತತ್ಸಮಗಳು ವಿಜಾತಿಯ ಒತ್ತಕ್ಷರಗಳಿಂದ ಕೂಡಿರ್ತವೆ. ಸಾಮಾನ್ಯವಾಗಿ ಇತ್ತೀಚಿನ ಪರೀಕ್ಷೆಗಳಲ್ಲಿ ಒಂದಂತೂ ಒಂದು ಅಂಕ ಪ್ರಶ್ನೆಯಂತೂ ಕಡ್ಡಾಯವಾಗಿರುತ್ತೆ. ಈ ಪದದ ತತ್ಸಮ ರೂಪವನ್ನು ಬರೆಯಿರಿ, ಈ ಪದದ ತದ್ಭವ ರೂಪವನ್ನು ಬರೆಯಿರಿ ಅಂತ ಹೇಳಿ ತತ್ಸಮವನ್ನು ಕೊಟ್ಟು ತದ್ಭವವನ್ನು ಬರೆಯಕ್ಕೆ ಕೇಳ್ತಾರೆ, ತದ್ಭವವನ್ನು ಕೊಟ್ಟು ತತ್ಸಮ ರೂಪವನ್ನು ಬರೀಲಿಕ್ಕೆ ಕೇಳ್ತಾರೆ. ನಾವು ಹೇಗೆ ಸುಲಭವಾಗಿ ನಾವು ಕಂಡುಹಿಡ್ಕೊಳ್ಳೋದು ಅಂತ ಅಂದ್ರೆ ನೋಡಿ, ಇಲ್ಲಿ ಒಂದಷ್ಟು ಪಟ್ಟಿ ಮಾಡಿದ್ದೀವಿ. ಮೊದಲನೇದಾಗಿ ತತ್ಸಮ ಪದಗಳು ಪಕಾರ ಬಂದಿರ್ತವೆ, ತದ್ಭವ ಪದಗಳು ಹಕಾರದಲ್ಲಿ ಬಂದಿರ್ತವೆ. ಪಕಾರದಲ್ಲಿ ಇರ್ತಕ್ಕಂಥ ತತ್ಸಮ ಪದಗಳಿಗೆ ಹಾಕಾರದ ತದ್ಭವ ಪದಗಳು ಬಂದಿರ್ತವೆ. ನೋಡಿ ಇಲ್ಲಿ ಗಮನಿಸಿ, ಪತಿವ್ರತೆ ಅನ್ನೋದು ತತ್ಸಮ ಪದ. ಈ ಪತಿವ್ರತೆ ಪದಕ್ಕೆ ತದ್ಭವ ರೂಪ ಯಾವುದು ಅಂದ್ರೆ ಹದಿ ಬದೆ. ನೋಡಿ, ಪಾಗೆ ಹಾ ಬಂದಿದೆ. ಅದೇ ರೀತಿಯಾಗಿ ಮತ್ತೊಂದು ಪದವನ್ನು ನೋಡೋದಾದ್ರೆ ಪುಸ್ತಕ ತತ್ಸಮ ರೂಪ, ಇದರ ತದ್ಭವ ರೂಪ ಹೊತ್ತಿಗೆ. ನೋಡಿ, ಪಾಕಾರಕ್ಕೆ ಹಾಕಾರ ಬಂದಿದೆ. ಆಯ್ತಾ, ಪಕಾರ ಬಂದಾಗ ಹಾಕಾರ ಬರ್ತದೆ. ಎರಡನೆಯನ್ನ ನೋಡೋದಾದ್ರೆ ವಾಕಾರ ಬಂದಾಗ ಬಾಕಾರ ಬಂದಿರ್ತದೆ. ಎರಡನೆಯ ಸೂತ್ರವನ್ನು ನೋಡೋದಾದ್ರೆ ವಾಕಾರ ಬಂದಾಗ ಬಾಕಾರ ಬಂದಿರುತ್ತೆ. ನೋಡಿ, ವನ ಅದರ ತದ್ಭವ ರೂಪ ಬನ, ವಾಗೆ ಬಾ ಬಂದಿರುತ್ತೆ. ಇಲ್ಲೂ ಕೂಡ ನೀವು ಅದನ್ನ ಈ ಪತಿವ್ರತೆ ಹದಿಬದೆ ಎಲ್ಲವೂ ಬಂದಿರುತ್ತೆ. ನೋಡಿ, ಪಕಾರಕ್ಕೆ ಹಕಾರ ಬಂದಿದೆ, ವಕಾರಕ್ಕೆ ಬಕಾರ ಬಂದೈತೆ. ವನ ಬನ, ವ್ಯಾಪಾರಿ ಬೇಕಾರಿ, ಕಾವ್ಯ ಈ ಪದದ ತದ್ಭವ ರೂಪ ಕಬ್ಬ. ನೋಡಿ, ವಾಗೆ ಬಾ ಬಂದಿದೆ. ಅದೇ ರೀತಿಯಾಗಿ ಮೂರನೇದನ್ನ ನೋಡೋದಾದ್ರೆ ತಕಾರಕ್ಕೆ ದಕಾರ ಬಂದಿರುತ್ತದೆ. ತಟ ದಡ. ನೋಡಿ, ತಕಾರಕ್ಕೆ ದಕಾರ ಬಂದಿರ್ತವೆ. ನಾಲ್ಕನೇದನ್ನು ನೋಡೋದಾದ್ರೆ ತತ್ಸಮ ಪದಗಳು ಯಾಕಾರದಲ್ಲಿದ್ದಾಗ ತದ್ಭವ ಪದಗಳು ದಕಾರದಿಂದ ಕೂಡಿರ್ತವೆ. ಅದೇ ರೀತಿಯಾಗಿ ಯಕಾರಕ್ಕೆ ಜಕಾರ ಬರ್ತವೆ. ತತ್ಸಮ ಪದಗಳು ಯಕಾರದಲ್ಲಿದ್ದಾಗ ತದ್ಭವ ಪದಗಳು ಜಕಾರದಲ್ಲಿರ್ತವೆ. ನೋಡಿ, ಯಮ ಜವ. ನೋಡಿ, ಯಾ ಅಕ್ಷರಕ್ಕೆ ಜಾಕ ಬಂದಿದೆ. ಯುಗ ಜುಗ, ಯಕಾರಕ್ಕೆ ಜಕಾರ ಬಂದಿದೆ. ಯಶ ಜಸ. ಐದನೆಯದನ್ನ ನೋಡೋದಾದ್ರೆ ಶಾಕಾರಕ್ಕೆ ಸಾಕಾರ ಬಂದಿರ್ತವೆ. ನೋಡಿ, ಶಸಿ ಶಶಿ, ಶಶಿ ತತ್ಸಮ ಪದಕ್ಕೆ ತದ್ಭವ ರೂಪ ಯಾವುದಂದ್ರೆ ಸಸಿ. ಅಂಕುಶ ಪದದ ತತ್ಸಮ ರೂಪ ಪದಕ್ಕೆ ತದ್ಭವ ರೂಪ ಅಂಕುಶ ಎಂದಾಗುತ್ತದೆ. ಶಿರ ಇದರ ತದ್ಭವ ರೂಪ ಸಿರ, ಯಶ, ಜಸ. ಅಂದ್ರೆ ಶಾಕಾರಕ್ಕೆ ಸಾಕಾರಗಳು ಬಂದಿರ್ತವೆ ಅಂತ ಹೇಳಿ. ನೋಡಿ, ನಾನು ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಒಂದಷ್ಟು ತತ್ಸಮ ತದ್ಭವಗಳನ್ನ ಪಟ್ಟಿ ಮಾಡಿದ್ದೇವೆ. ನಿಮಗೆ ಬಹಳ ಉಪಯೋಗ ಆಗ್ಬೋದು, ಬರ್ಕೊಳ್ಳಿ. ಪ್ರಸಾದ, ಹಸಾದ, ಸ್ಥಾನ, ತಾಣ, ಬಣ್ಣ, ವರ್ಣ, ಬ್ರಹ್ಮ, ಬೊಮ್ಮ. ನಾನು ಮೊದಲಿಗೆ ಹೇಳ್ತಾ ಇರೋದೆಲ್ಲ ತತ್ಸಮ ಪದಗಳು, ನಂತರ ಹೇಳ್ತಾ ಇರೋದು ತದ್ಭವ ಪದಗಳು. ಚಂದ್ರ ತತ್ಸಮ ಪದ, ಇದಕ್ಕೆ ಚ ತದ್ಭವ ರೂಪ ಚಂದಿರ. ಯುಗ, ಜುಗ, ಪಾದುಕ, ಹಾವುಗೆ, ವಂದ್ಯ, ಬಂಜೆ, ಸಂಧ್ಯಾ, ಸಂಜೆ, ಅಂಕುಶ, ಅಂಕುಶ, ವ್ಯಯ, ಬೀಯ, ವ್ಯಾಪಾರಿ, ಬೇಹಾರಿ, ಕೋಲೆಲ, ಕೋಗಿಲೆ, ಕಾರ್ಯ, ಕಜ್ಜ, ಕಾವ್ಯ, ಕಬ್ಬ, ಆರ್ಯ, ಅಜ್ಜ, ಪಟ್ಟಣ, ಪತ್ತನ, ಪ್ರತಿಹಾರಿ, ಪಡಿಯರಿ, ವಂಶ, ಬಂಚ, ದೃಷ್ಟಿ, ದಿಟ್ಟಿ, ಚೀರ, ಸೀರೆ, ತಪಸ್ವಿ, ತವಸಿ, ಯಜ್ಞ, ಜನ್ನ, ಯುದ್ಧ, ಜುದ್ಧ, ವೀರ, ಬೀರ. ನೋಡಿ ಸ್ನೇಹಿತರೆ, ಹೀಗೆ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಬಂದಿರತಕ್ಕಂತಹ ಪದಗಳು. ಮತ್ತಷ್ಟು ಪದಗಳನ್ನು ನೀವು ಪಟ್ಟಿ ಮಾಡಬಹುದು. ಅಂದರೆ ತತ್ಸಮ ಪದಗಳು ಯಾವಾಗ್ಲೂ ವಿಜಾತಿ ಒತ್ತಕ್ಷರಗಳಿಂದ ಬಂದಿರ್ತವೆ. ತದ್ಭವ ಪದಗಳು ಸಾಮಾನ್ಯವಾಗಿ ಒತ್ತಕ್ಷರ ರಹಿತವಾಗಿರ್ತವೆ ಅಥವಾ ಸಜಾತಿ ಒತ್ತಕ್ಷರಗಳಿಂದ ಕೂಡಿರ್ತವೆ. ಧನ್ಯವಾದಗಳು.